ಒಂದು ಸಲ ಫ್ರೆಂಡು ಅಂತ ಬಂದ್ರೆ ಪ್ರಾಣಕ್ಕೆ ಪ್ರಾಣ ಕೊಟ್ಬಿಡ್ತೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಲೇ, ನಾವೇನಾದ್ರು ಬಂದು ನೀನು ಕೇಳಿದ್ವಾ ನಿನ್ನ ಪ್ರಾಣನೇ ಕೊಡ್ತೀಯೋ ಇಲ್ಲ ಕೆಳಗಡೆ ಚಿಕನ್ನೇ ಕೊಡ್ತೀಯೋ ಅಂತೇಳಿ? ನಾವು ಕೇಳ್ದಲೇ ಇರೋ ಪ್ರಶ್ನೆಗೆ ನೀನು ಯಾವತ್ತೂ ಉತ್ತರ ಕೊಡೋಕೆ ಹೋಗಬೇಡ. ಅಕಸ್ಮಾತ್ ಏನೋ ಉತ್ತರ ಕೊಡಬೇಕು ಅಂತ ಇದ್ರೂ ಕೇಳೋರಿಗೆ ಕೇಳ್ದಂಗೆ ಅರ್ಥ ಆಗಲ್ಲ.
ಒಂದು ಸಲ ಫ್ರೆಂಡು ಅಂತ ಬಂದ್ರೆ ಪ್ರಾಣಕ್ಕೆ ಪ್ರಾಣ ಕೊಟ್ಬಿಡ್ತೀನಿ. ಆದ್ರೆ ಅದೇ ಫ್ರೆಂಡು ಮೋಸ ಮಾಡಿದ್ರೆ
ಫ್ರೆಂಡ್ ಅನ್ನೋದನ್ನೇ ಮರ್ತು ಬಿಡ್ತೀನಿ.
ಲೇ ಬೇಕುಫಾ, ನೀನು ಇರೋದು 2024, ಇನ್ನೇನು ಹತ್ರ ಬೆಳೆ ಇನ್ನೊಂದು 10-15 ದಿನ 25ಕ್ಕೆ ಎಗರ್ಕೊಂಬಿಡ್ತೀಯ. ನೀನು ಇನ್ನೂ 1771ರಲ್ಲೇ ಇದೆಯಲ್ಲ ಕಂದ, ಇನ್ನು ಯಾವಾಗಲೂ ಅಪ್ಡೇಟ್ ಆಗೋದು ನೀನು? ಪಾಪ, ಈಗಿನ ಕಾನೂನು ಪ್ರಕಾರ ನೀನು ತಿಳ್ಕೊಂಡು ಹೋದ್ರೆ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಅಂದರೆ ಕ್ರಿಟಿಕಲ್ ಆಗಿಬಿಟ್ಟೈತಿ. ನಿನ್ನ ಬೀಜ ಹೊಡೆದು ಒಳಗೆ ಎಸ್ಕೊಂಬಿಡ್ತಾರೆ. ಹಾಫ್ ಮರ್ಡ್ರಿಗೆ 14 ವರ್ಷ, ಫುಲ್ ಮರ್ಡ್ರಿಗೆ 7 ವರ್ಷ ಜೈಲು ಶಿಕ್ಷೆ ಐತಿ.
ಹಾಯ್ ಗಾಯ್ಸ್, ಇವತ್ತು ನನಗೆ ತುಂಬ ತುಂಬ ಖುಷಿಯಾಗಿದೆ. ಯಾಕಂದರೆ ಇವನು ನನ್ನ ದೊಡ್ಡ ಅಭಿಮಾನಿ ಅಂತೆ. ಯಾವುದೋ ಊರಿಂದ ಊಟ ನೀರು ಬಿಟ್ಟು ಬಂದಿದ್ದಾನೆ. ಯಾವ ಊರು ನಿಮ್ಮದು?
ನಮ್ದು ಹಾಸನ. ನನಗೆ ತುಂಬ ಖುಷಿ ಆಗ್ತಿದೆ ಇವ್ರು ಸಿಕ್ಕಿರೋದು. ಇವ್ರ ರೀಲ್ಸ್ ಎಲ್ಲ ನಮ್ಮ ಮನೆಯವರೆಲ್ಲ ನೋಡ್ತೀವಿ. ತುಂಬ ಖುಷಿ. ದೇವ್ರು ಇವ್ರಿಗೆ ಒಳ್ಳೇದು ಮಾಡಲಿ.
ಶಬಾಷ್ ಶಬಾಷ್, ಇದು ಇನ್ನು ಕ್ರಿಯೇಟರ್ ನೋಡಿ ಕಲಿಬೇಕಾಗಿರೋದು. ಈ ಚಪ್ಲಿಲಿ ಶಾಲ್ಗೆ ಚಪ್ಪಲಿ ಸುತ್ತಿ ಹೊಡಿಯೋ ಅವಶ್ಯಕತೆನೇ ಇಲ್ಲ, ಅವ್ರಿಗೆ ಅವರೇ ಹೊಡ್ಕೊಂಬಿಡ್ಬೇಕು ಅಂತ ವಿಡಿಯೋ ಮಾಡಿದ್ದೀರಾ. ಗ್ರೇಟ್ ಗ್ರೇಟ್ ಗ್ರೇಟರ್ ಗ್ರೇಟೆಸ್ಟ್. ಇವ್ರು ಎಂತಕ್ಕೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟೋದನ್ನ ಕ್ಲಿಯರ್ ಕಾಣಿಸ್ತವ್ರೆ ಅಂತ ಅಂದರೆ ಎಲ್ಲ ಕ್ರಿಯೇಟರು 99% ಕ್ರಿಯೇಟರು ತಮ್ಮ ಅಭಿಮಾನಿಗಳು ಜಾಸ್ತಿ ಅವರೇ ಅಂತೇಳಿ ಅಕ್ಕಪಕ್ಕ ಬೀದಿ ಮನೇಲಿ ಇಲ್ಲ ರೋಡಲ್ಲಿ ನಾಯಿಗಳು ಓಡಾಡೋವಂಥವ್ರನ್ನ ಕರ್ಕೊಂಬಂದು ಅವ್ರು ಇದೇ ರೀತಿ ಮಾಡ್ತಾರೆ. ಆದರೆ ಅವರು ದುಡ್ಡು ಕ್ಯಾಮ್ರಾ ಆಫ್ ಮಾಡಿಕೊಡ್ತಾರೆ. ಆದರೆ ಈ ಪುಣ್ಯಾತ್ಮ ಕ್ಯಾಮ್ರಾ ಆಫ್ ಮಾಡ್ದಲೇ ಕೊಟ್ಟವನೇ.
ಇದು ಆಕ್ಚುಲಿ ಚೆನ್ನಾಗಿರೋ.
ಇಷ್ಟು ದಿನ ಮಾತಾಡಿಲ್ಲ ಮಾತಾಡಿಲ್ಲ ಮಾತಾಡಿಲ್ಲ.
ಅಲ್ಲ, ಮಾತಾಡ್ಬೇಕಾಯ್ತು, ಮಾತಾಡ್ದಲ್ಲೇ ಬಾಯಿಗೆ ಅಂತ ತುರ್ಕೊಂಡಿದ್ದಣ. ಅಕಸ್ಮಾತ್ ಏನೋ ತುರಿಕೊಂಡಿದ್ರು ಇವಾಗ ಮಾತಾಡ್ತಿದ್ಯಲ್ಲ, ಅದನ್ನೇ ಬೊಗಳು ಮುಂದಕ್ಕೆ.
ಇಲ್ಲ, ಮಾತಾಡಿಲ್ಲ ಮಾತಾಡಿಲ್ಲ. ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರು.
ಓ, ಅದನ್ನೇ ಅಣ್ಣ ಹೊಸ್ದಾಗಿ ಹೇಳ್ತೀಯ ನೀನು? ದೊಡ್ಡ ಕಚಡ ನನ್ನ ಮಗ ಅಂತೇಳಿ ಎಲ್ಲರಿಗೂ ಗೊತ್ತು ಅಣ್ಣ. ಗಡ್ಡ ಬಿಟ್ಟವರೆಲ್ಲ ಯಶ ಆಗಕ್ಕಾಗಲ್ಲ, ಡಿ ಬಾಸ್ ಥರ ಬಾಡಿ ಬೆಳೆಸ್ತವ್ರು ಯಾರು ಡಿ ಬಾಸ್ ಆಗಕ್ಕಾಗಲ್ಲ. ಓ ಅಣ್ಣ ಹೋಗ್ಬಿಟ್ಟ 1771ಕ್ಕೆ.
ಅಚ್ಚಾ.
ಅಣ್ಣ ಈ ಥರ ಪೋಸ್ಟ್ ಕೊಡ್ಕೊಂಡು ಓಡಾಡ್ತಿರೋದು ನೋಡಿ, ಈ ಚಿಂಗಿ ಪಿಂಗಿ ಬಟ್ಟೆ ಹಾಕೊಂಡಿರೋದು ನೋಡಿ ರೀಲ್ಸ್ ಮಾಡ್ತವ್ರೆ ಅನ್ಕೊಂಡ್ರಾ?
ಒಂದು ನಿಮಿಷ ಕುಂತ್ಕೊಂಡು ಯೋಚನೆ ಮಾಡು.
ಎಂಥದ್ದು ಇಲ್ಲ, ಅಣ್ಣ ಪ್ರಮೋಷನ್ ಮಾಡ್ತಾ ಇರೋದು. ಬಟ್ಟೆ ಹಾಕೊಂಡು ಇಂಥ ಇಂಥ ಬಟ್ಟೆ ಸಿಗ್ತವೆ ಅಂತೇಳಿ ಪ್ರಮೋಷನ್ ಮಾಡ್ತಾನೆ ಹೊರತು ರೀಲ್ಸ್ ಏನು ಮಾಡ್ತಾ ಇಲ್ಲ.
ದೇವ್ರು ನಿನ್ಗೆ ಒಳ್ಳೇದ್
ಲೇ, 10 ರೂಪಾಯಿ 20 ರೂಪಾಯಿ ಪ್ರಮೋಷನ್ ಮಾಡೋ ಬದಲು ಫ್ಲಿಪ್ಕಾರ್ಟು ಮೀಶೋಲೆ ಬೇಜಾನ್ ಬಟ್ಟೆಗಳು ಸಿಗ್ತಾವಲ್ಲೋ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ? ಸುಮ್ಮನೆ ಕಾಡ್ಬೇಡ ಆಯ್ತಾ?